ಮೊಟ್ಟ ಮೊದಲನೇದಾಗಿ ಕರುನಾಡು ಗರ್ಜನೆಯ ನ್ಯೂಸ್ ಚಾನೆಲ್ ಅವರಿಗೆ ನನ್ನ ನಮಸ್ಕಾರ ಕೊಡುತ್ತಾ, ಏನು ನಾಳೆ ರವಿವಾರ ದಿವಸ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಗದಗ ಜಿಲ್ಲಾ ಕುಸ್ತಿಪಟುಗಳ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ಈ ನೂತನ ಉದ್ಘಾಟನಾ ಸಂಘದ ಅಂಗವಾಗಿ ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ಪುರುಷರ ಹಾಗೂ ಮಹಿಳೆಯರ ಭಾರೀ ಜಂಗಿ ನಿಕಾಲಿ ಕುಸ್ತಿಯನ್ನು ಏರ್ಪಡಿಸಲಾಗಿದ್ದು, ಆದ ಕಾರಣ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಕಲ್ಲಯ್ಯ ಜನರು, ವೀರೇಶ್ವರ ಪುಣ್ಯಾಶ್ರಮ ಗದಗ್, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ನಮ್ಮ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಉದ್ಘಾಟಕರಾಗಿ ಶ್ರೀ ಡಾಕ್ಟರ್ ಎಚ್.ಕೆ. ಪಾಟೀಲ್ ಸಾಹೇಬರು ಕೂಡ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಅಧ್ಯಕ್ಷತೆ ವಹಿಸುವಂಥ ಈ ಕುಸ್ತಿಪಟು ಗದಗ ಜಿಲ್ಲಾ ಕುಸ್ತಿಪಟುಗಳ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ವಸಂತ್ ಸಿದ್ದಮಳ್ಳಿ ಕೂಡ ಈ ಕಾರ್ಯಕ್ರಮವನ್ನು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅವರು ಕೂಡ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಆಗ್ತದೆ. ಮುಖ್ಯ ಅತಿಥಿಗಳಾದಂಥ ಶ್ರೀ ಡಿ.ಆರ್. ಪಾಟೀಲ್ ಸಾಹೇಬರು, ಉಪಾಧ್ಯಕ್ಷರಾದಂಥ ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿಯ ಸಮಿತಿ ಬೆಂಗಳೂರು, ಇವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ತಿದ್ದಾರೆ. ಜೆ.ಎಸ್. ಪಾಟೀಲ್ ಸಾಹೇಬರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಸಲೀಂ ಅಹಮದ್ ಅವರು ಕೂಡ ಭಾಗವಹಿಸ್ತಿದ್ದಾರೆ. ಸಿ.ಸಿ. ಪಾಟೀಲ್ ಕೂಡ ಭಾಗವಹಿಸಿದ್ದಾರೆ. ಡಾಕ್ಟರ್ ಚಂದ್ರು ಲಮಾಣಿಯವರು ಕೂಡ ಭಾಗವಹಿಸಿದ್ದಾರೆ. ಎಸ್.ವಿ. ಸಂಗ್ರೂರ್ ಕೂಡ ಭಾಗವಹಿಸಿದ್ದಾರೆ. ಶ್ರೀ ಶ್ರೀಧರ್ ಜಿಲ್ಲಾಧಿಕಾರಿ ಕೂಡ ಭಾಗವಹಿಸಿದ್ದಾರೆ. ಬಿ.ಬಿ. ಅಸಿಡರ್ ಕೂಡ ಭಾಗವಹಿಸಿದ್ದಾರೆ. ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೃಷ್ಣಗೌಡ ಪಾಟೀಲ್ ಕೂಡ ಭಾಗವಹಿಸಿದ್ದಾರೆ. ಈ ನಗರದ ಎಸ್.ಎಂ. ಕೃಷ್ಣ ನಗರದ ವಾರ್ಡ್ ನಂಬರ್ 1ರ ಗದಗಪೇಟೆ ನಗರಸಭಾ ಸದಸ್ಯನಾದಂಥ ನನ್ನ ಧರ್ಮದ ಪತ್ನಿ ಕೂಡ ಲಕ್ಷ್ಮೀ ಅನಿಲ್ ಕುಮಾರ್ ಸಿದ್ದರಾಮಯ್ಯ ಅವರು ಕೂಡ ಈ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಶ್ರೀಮತಿ ಶಕುಂತಲಾ ಅಕ್ಕಿ ಅವರು ಕೂಡ ಭಾಗವಹಿಸಿದ್ದಾರೆ. ಹಾಗೂ ಗದಗ ಜಿಲ್ಲಾ ವಾಲ್ಮೀಕಿ ಸೇವಾ ಸಂಘದ ಅಧ್ಯಕ್ಷರಾದಂಥ ಬಸವರಾಜ್ ಬೆಳದವರು ಕೂಡ ಭಾಗವಹಿಸಿದ್ದಾರೆ. ನಗರಾಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅಕ್ಬರ್ ಸಾಬ್ ಬಬರ್ಚಿರು ಕೂಡ ಭಾಗವಹಿಸಿದ್ದಾರೆ. ಅದಕ್ಕೆ ಇವತ್ತು ಏನು ರವಿವಾರ ದಿವಸ ಈ ಕಾರ್ಯಕ್ರಮದಲ್ಲಿ ಇನ್ನೂ ಗಣ್ಯಮಾನ್ಯರು ಕೂಡ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಆದ ಕಾರಣ ಈ ಗದಗ ಜಿಲ್ಲಾದಂಥ, ಈ ರಾಜ್ಯ ಕರ್ನಾಟಕದಾದಂಥ ಎಲ್ಲ ಕುಸ್ತಿ ಪಟುಗಳು, ಮಾಜಿ ಪೈಲ್ವಾನರು ಹಾಗೂ ಹಾಲಿ ಪೈಲ್ವಾನರು ಕೂಡ, ಎಲ್ಲ ಮಹಿಳೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಈ ಕುಸ್ತಿ ಅನ್ನೋ ನಶಿಸಿ ಹೋಗ್ತದೆ. ಆ ಕಾರಣಕ್ಕೆ ಈ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ವಸಂತ್ ಸಿದ್ದರಾಮಯ್ಯರು ಕೂಡ ಈ ಕಾರ್ಯಕ್ರಮವನ್ನು ನಶಿಸಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮವನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಬೇರೆ ಬೇರೆ ರಾಜ್ಯದಿಂದ ಆಗಮಿಸಿ ಭಾರಿ ಅತ್ಯುತ್ತಮವಾಗಿ ಈ ಕುಸ್ತಿಯನ್ನು ಆಗ್ತದೆ. ಆದ ಕಾರಣಕ್ಕೆ ದಯಮಾಡಿ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಭಾಗವಹಿಸುತ್ತಿರುವ ಮಹಿಳೆಯರು ಕೂಡ ಈ ಕುಸ್ತಿಯಲ್ಲಿ ಭಾಗವಹಿಸಿ ಕುಸ್ತಿ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಆದ ಕಾರಣ ಎಲ್ಲ ಭಾಗದಿಂದ ಮಹಿಳೆಯರು ಕೂಡ ಬಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಈ ಹಳೆಯ ಕುಸ್ತಿಗಳನ್ನೆಲ್ಲ ಎಲ್ಲ ನಶಿಸಿ ಹೋಗ್ತಾ ಇದೀವಿ. ಈ ಕಬಡ್ಡಿ ಆತು, ಈ ಕುಸ್ತಿ ಆತು, ಖೋಖೋ ಆತು, ಇಂಥವೆಲ್ಲ ಸ್ವಲ್ಪ ಕುಸ್ತಿಗಳನ್ನು ನಶಿಸಿ ಹೋಗ್ತದೆ. ಆ ಕಾರಣಕ್ಕೆ ನಾವು ಈ ಎಲ್ಲರೂ ನಾವು ಕೂಡ ನಾವು ಹಳೆಯ ಕುಸ್ತಿ ನಶಿಸಿ ಹೋಗ್ತಂತ ಅದಕ್ಕೆ ಒತ್ತು ಕೊಟ್ಟು ನಾವು ಅದನ್ನ ನಾವು ಇನ್ನೂ ಏನು ಮುಂದೆ ಬರೆಸ್ಬೇಕು ಅನ್ನೋದು ನಮ್ಮ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ನಮ್ಮ ಭಾರತ ದೇಶದ ಕುಸ್ತಿಪಟುಗಳನ್ನು ಪ್ರಥಮ ಸ್ಥಾನ ನಾವು ಬರ್ಲಿ ಅಂತಂದು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಪ್ರಶಸ್ತಿ ಪತ್ರ ಕೂಡ ಭಾಗವಹಿಸಿದವರಿಗೆ, ಪ್ರಥಮ ಸ್ಥಾನ ಪಡೆದವರಿಗೂ ಕೂಡ ನಾವು ಪ್ರಶಸ್ತಿ ಪತ್ರವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ, ಈ ಕಾರ್ಯಕ್ರಮವನ್ನು, ಈ ಕುಸ್ತಿ ಪಂದ್ಯಗಳನ್ನು ಪ್ರೋತ್ಸಾಹಿಸಿ ಇನ್ನೂ ಹೆಚ್ಚು ಹೆಚ್ಚು ನೀವು ಎಲ್ಲಾ ಕಡೆ ಭಾಗದಲ್ಲಿ ಮಾಡಿ ಅಂತಂದು ಅವರು ಕೂಡ ಆಶೀರ್ವಾದ ಮಾಡಿ ಎಲ್ಲಾ ಕಡೆ ಭಾಗದಲ್ಲೂ ಮಾಡಿದ್ರು ಒಳ್ಳೇದಂತಂದು ಹೇಳಿ ಈ ಕಾರ್ಯಕ್ರಮ ಬಂದು ಭಾಗವಹಿಸಿ ಉದ್ಘಾಟನೆ ಮಾಡಿ ಈ ಕುಸ್ತಿ ಪಂದ್ಯವನ್ನು ಯಶಸ್ವಿಗೊಳಿಸಬೇಕಂತ.
ಅಂದಾಜು ಎಷ್ಟು ಕ್ರೀಡಾಪಟುಗಳು ಸೇರಿದ್ರು?
ಅಂದಾಜು ಒಂದು ಸುಮಾರು ಒಂದು 70ರಿಂದ 100 ಮಂದಿ ಈ ಕ್ರೀಡಾಪಟುಗಳು ಸೇರ್ತಾರೆ ಅಂದಾಜು ಸೇರಿ. ಆಮೇಲೆ ಮಹಿಳೆಯರು ಕೂಡ ಕುಸ್ತಿ ಪಂದ್ಯಾವಳಿ ಭಾಗವಹಿಸ್ತಾರೆ ಹೆಚ್ಚು. ಅವ್ರಿಗೆ ನಾವು ಆದ್ಯತೆಯಾಗಿ ನಾವು ಮಹಿಳೆಯರಿಗೂ ಕೂಡ ಕೊಟ್ಟಿವಿ. ಈಗ ಪುರುಷರಿಗೂ ಎಲ್ಲ ಎಲ್ಲ ಕಡೆನೂ ಇರ್ತೈತಿ. ಅದೇ ತರವಾಗಿ ನಾವು ಮಹಿಳೆಯರು ಕೂಡ ನಾವು ಈ ಆದ್ಯತೆಯನ್ನು ಕೊಟ್ಟಿವಿ ನಾವು ನಮ್ಮ ಸಂಘದ ವತಿಯಿಂದ. ಅದಕ್ಕ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಇನ್ನೂ ಗಣ್ಯಮಾನ್ಯರು ಕೂಡ ಇದಕ್ಕೆ ಆಗಮಿಸಿದ್ದಾರೆ. ನಮ್ಮ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಚ್ ಕೆ ಪಾಟೀಲ್ ಸಾಹೇಬರು ಗದಗದಲ್ಲಿ ಎಲ್ಲಾ ಕ್ರೀಡೆಗಳನ್ನು ಭಾರಿ ಪ್ರೋತ್ಸಾಹ ಮಾಡಿ ಪ್ರತಿ ವರ್ಷನೂ ಕೂಡ ಎಲ್ಲಾ ರಾಜ್ಯ ರಾಷ್ಟ್ರ ಮಟ್ಟ ಕೂಡ ನಮ್ಮ ಗದಗಲಿದ್ದ ಈ ಕ್ರೀಡೆಯವರು ಈ ಕುಸ್ತಿಪಟದಲ್ಲಿ, ಹಾಕಿಯಲ್ಲಿ, ಫುಟ್ಬಾಲ್ ಅಲ್ಲಿ, ಕ್ರಿಕೆಟ್ ಅಲ್ಲಿ ಮತ್ತು ಇನ್ನಿತರ ಕ್ರೀಡೆಯಲ್ಲೂ ಕೂಡ ಭಾಗವಹಿಸಿ ಹೆಚ್ಚಿನ ಮಟ್ಟದ ಬೆಳೆದರು ಕೂಡ ಪ್ರೋತ್ಸಾಹವನ್ನು ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಬಹಳ ಅವರು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ ನಮ್ಮ ನಗರದಲ್ಲಿ. ಇದಕ್ಕೂ ಕೂಡ ನಾನು ಭಾಗವಹಿಸ್ತೀನಿ ಅಂತಂದು ನನಗೆ ಅವರು ಅವರ ಕೂಡ ಖುದ್ದಾಗಿ ಈ ಕಾರ್ಯಕ್ರಮ ಅವರ ಉದ್ಘಾಟನೆ ಮಾಡಕ್ ಬರ್ತಿದ್ದಾರೆ. ನಾನು ನನ್ನ ಇಲ್ಲಿವರೆಗೆ ಮಾತಾಡಿದ್ದು ಅನಿಲ್ ಕುಮಾರ್ ಸಿದ್ದಮಣಿ ಅಂತಂದು. ಈ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿ ನಡೆಯುವ ಸ್ಥಳ ಎಸ್ ಎಂ ಕೃಷ್ಣನಗರ ವಾರ್ಡ್ ನಂಬರ್ 1ರಲ್ಲಿರುವ ಹೈಟೆಕ್ ಗಾರ್ಡನ್. ಹೈಟೆಕ್ garden ಅಲ್ಲಿ ಈ ಸ್ಥಳವನ್ನು ಈ ಕುಸ್ತಿ ಪಂದ್ಯಾವಳಿ ನಡೆಯುತ್ತದೆ. ಆದ ಕಾರಣ ಎಲ್ಲರೂ ಕೂಡ ಅದು ನಮ್ಮ ಲೊಕೇಶನ್ ಮುಖಾಂತರ ನಾವೆಲ್ಲರಿಗೂ ಕಾರ್ಡ್ ಮುಖಾಂತರ ಲೊಕೇಶನ್ ಕೂಡ ಹಾಕಿ ಕೊಡೆ ಹಾಕಿವಿ. ಆ ಲೊಕೇಶನ್ ಮುಖಾಂತರ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿಸ್ತೇನೆ.
ನಮಸ್ಕಾರ. Karunadu Gharjane news paper ಅವ್ರಿಗೆ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಅನಿಲ್ ಕುಮಾರ್ ಸಿದ್ದಮ್ಮನಹಳ್ಳಿಯವರು ನಮ್ಮ ಸಂಘಟನಾ ಕಾರ್ಯದರ್ಶಿಯಾದ ಅವರು ವಿವರಣೆ ಎಲ್ಲ ಹೇಳಿದ್ದಾರೆ. ಹಂಗಾಗಿ ನಾನು ಗದಗ ಜಿಲ್ಲಾ ಕುಸ್ತಿಪಟುಗಳ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ಸಂಘದ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಕುಸ್ತಿಯನ್ನು ಯಶಸ್ವಿಗೊಳಿಸಬೇಕು. ಆಮೇಲೆ ಎಲ್ಲ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಬೇಕು ಮತ್ತು ಇದ್ದಂಥ ಮಾಜಿ ಪೈಲ್ವಾನರು ಮತ್ತು ಕ್ರೀಡೆಗೆ ಅಭಿಮಾನಿಗಳು ಮತ್ತು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಈ ಕುಸ್ತಿಯನ್ನು ಸಂಘಟನೆ ಉದ್ಘಾಟನೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಒಂದು ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಇದು ಎಸ್.ಎಂ. ಕೃಷ್ಣನಗರ ವಾರ್ಡ್ ನಂಬರ್ 1ರಲ್ಲಿ ಹೈಟೆಕ್ ಗಾರ್ಡನ್, ಅದರಲ್ಲಿ ಕುಸ್ತಿಯನ್ನು ಹಮ್ಮಿಕೊಂಡುಗಳಾಗಿದೆ. ಅದಕ್ಕೆ ಬಂದು ಎಲ್ಲರೂ ಭಾಗವಹಿಸಿ, ಎಲ್ಲರೂ ಆ ಆ ಕುಸ್ತಿಯನ್ನು ನೋಡಿ ಪ್ರತಿಯೊಂದು ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಪ್ರತಿಯೊಂದು ಕ್ರೀಡೆ ಮನೆಯಲ್ಲಿ ಒಬ್ಬ ಕ್ರೀಡಾಪಟುಗಳು ಹುಟ್ಟಬೇಕು. ಒಂದು ಮನೆಯೊಳಗ ಒಬ್ಬನ ಕ್ರೀಡೆಯಾಗಿ ಬೆಳೆಸಿದ್ರೆ ಒಂದು ಕ್ರೀಡೆ ಉಳಿತೈತಿ ಮತ್ತೆ ದೇಶಕ್ಕೆ ಒಂದು ಒಳ್ಳೆ ಕೀರ್ತಿ ತಂದಂಗಾಗತ್ತ.
ದೇಶಕ್ಕೆ.
ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಮನೆಗೆ ಒಬ್ಬ ಪೈಲ್ವಾನ ಮಾಡ್ರಿ. ನಿಮ್ಮ ಕಳಕಳಿಯಾಗಿ ವಿನಂತಿ ಮಾಡ್ತೀನಿ. ಒಬ್ಬನ ಕ್ರೀಡೆಗೆ ಒಬ್ಬನ ಮಗನಾಗಿ ಅದಕ್ಕಾಗಿ ಒಬ್ಬನ ಕ್ರೀಡೆ ಬೆಳೆಸುವಂತ ವ್ಯವಸ್ಥೆ ಮಾಡಿ. ದಯವಿಟ್ಟು ತಮ್ಮಲ್ಲಿ ಎಲ್ಲರಿಗೂ, ಪಾಲಕರಿಗೆ ಮತ್ತು ಹಿರಿಯರಿಗೆ ತಮ್ಮಲ್ಲಿ ಬೇಡ್ಕೊಂತೀನಿ, ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಡ್ರಿ. ಕ್ರೀಡೆಯಲ್ಲಿ ಮಕ್ಕಳನ್ನ ಭಾಗವಹಿಸ್ರಿ. ಆ ಮಕ್ಕಳು ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಚಲೋ, ಅವ್ರ ವಿದ್ಯೆ ಬೆಳಿತೈತಿ. ಆ ಕ್ರೀಡೆಯಲ್ಲಿ ಭಾಗವಹಿಸಿದ್ರ ಮಕ್ಕಳಿಗೆ ಆ ಕ್ರೀಡೆಯಿಂದ ಒಂದು ಹೆಚ್ಚಿನ ಇದರಲ್ಲಿ ಆಕ್ಟಿವಿಟಿ ಆಗಿರ್ತಾರೆ ಮಕ್ಕಳು. ಅದಕ್ಕಾಗಿ ದಯವಿಟ್ಟು ಯಾರು ಕ್ರೀಡೆ ಮಾಡಬೇಡ, ವಿದ್ಯಾಭ್ಯಾಸ ಕಡೆ ಲಕ್ಷ್ಯ ಕೊಡು ಅಂತೇಳಿ ಮಕ್ಕಳಿಗೆ ಒತ್ತಾಯ ಮಾಡಬೇಡ್ರಿ. ದಯವಿಟ್ಟು ಕ್ರೀಡೆ ಇರ್ಲಿ, ಇತ್ತಾಗ ವಿದ್ಯಾಭ್ಯಾಸನೂ ಇರ್ಲಿ ಅಂತೇಳಿ ಮಕ್ಕಳಿಗೆ ಒಂದು ಒಳ್ಳೆ ಇದನ್ನ ಮಾಡ್ರಿ. ದಯವಿಟ್ಟು ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಡ್ರಿ. ಒಂದು ದೇಶಕ್ಕೆ ಒಂದು ಕೀರ್ತಿ ತಂದು ಕೊಟ್ಟಾಗತ್ತ. ಆ ಮಗ ಒಂದು ದೇಶಕ್ಕೆ ಒಂದು ಕೀರ್ತಿ ಮೆಡಲ್ ತಂದ್ರೆ ನಮ್ಮ ದೇಶಕ್ಕೆ ಒಂದು ಒಳ್ಳೇದಾಗತ್ತೆ ಅಂತೇಳಿ ತಮ್ಮ ತಮ್ಮ ಕಳಕಳಿಯಾಗಿ ವಿನಂತಿ ಮಾಡ್ತೀನಿ. ನಾನು ಕುಸ್ತಿ ಸಂಘದ ಅಧ್ಯಕ್ಷನಾಗಿ ವಸಂತ್ ಪರ್ಸಪ್ಪ ಸಿದ್ದಮ್ಮನಹಳ್ಳಿ ತಮ್ಮಲ್ಲಿ ನಮಸ್ಕಾರಗಳು.